ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬೆಳವೆ. ವೀಕ್ಷಕರೇ, ಖಾಸಗಿ ಶಿಕ್ಷಣ ಸಂಸ್ಥೆಗಳೆಂದರೆ ಕಿವಿ ನಿಮಿರಿಸುವ ಹಾಗೂ ಕನ್ನಡ ಶಾಲೆಗಳೆಂದರೆ ಮೂಗು ಮುರಿಯುವ ಸಣ್ಣ ಮನಸ್ಸಿನ ಜನರ ಮಧ್ಯ ಹಾಗೂ ಅಂತಹ ಕಾಲದಲ್ಲಿ ತಮ್ಮ ಸ್ವಂತ ಮಕ್ಕಳಿಗೆ ಒಂದೆರಡು ಜೊತೆ ಹೆಚ್ಚಿಗೆ ಬಟ್ಟೆ ಕೊಡಿಸದೇ ಇರುವ ಜನರ ಮಧ್ಯೆ ಇಲ್ಲೊಬ್ಬರು ಪ್ರಜ್ಞಾವಂತ ನಾಗರಿಕರಾದ ರಾಮಚಂದ್ರ ಉಪ್ಪಾರವರು ಕನ್ನಡ ಶಾಲೆಗಳಿಗೆ ಬರುವಂತಹ ವಿದ್ಯಾರ್ಥಿಗಳು ಅತಿ ಕಡುಬಡತನದಿಂದ ಬರುವಂತಹ ಮಕ್ಕಳು, ಈ ಮಕ್ಕಳಿಗೆ ಕ್ರೀಡಾಕೂಟಗಳ ಸಂದರ್ಭದಲ್ಲಿ ಟ್ರ್ಯಾಕ್ ಸೂಟ್ಗಳನ್ನು ತೆಗೆದುಕೊಳ್ಳುವುದು ಕಷ್ಟ ಸಾಧ್ಯ ಎಂಬುದನ್ನು ಮನಗಂಡು ರಾಮಚಂದ್ರ ಉಪ್ಪಾರವರು ಎಸ್ಡಿಎಂಸಿ ಅಧ್ಯಕ್ಷರಾದ ಹಿನ್ನೆಲೆಯಲ್ಲಿ ರಾಯಬಾಗ ತಾಲೂಕಿನ ಮಂಟೂರ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನ ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮಚಂದ್ರ ಉಪ್ಪಾರಿವರು ಶಾಲೆಗೆ ತಮ್ಮ ಸ್ವಂತ ಹಣದಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಸಮವಸ್ತ್ರಗಳನ್ನು ವಿತರಿಸುವ ಮೂಲಕ ಶಿಕ್ಷಣ ಪ್ರೇಮವನ್ನ ಮೆರೆದಿದ್ದಾರೆ.
ನಮ್ಮ ಗ್ರಾಮದ ಸಮಸ್ತ ಗುರು ಬಂಧುಗಳು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, SDMC ಅಧ್ಯಕ್ಷರು, ಅವರಿವರೆನ್ನದೇ ತಮ್ಮೆಲ್ಲರಿಗೂ ಕೂಡ ನಮಸ್ಕರಿಸಿ, ನಮ್ಮ ಗ್ರಾಮ ಬುದ್ಧಿವಂತರ ನಾಡಲ್ಲಿ ಸುಮಾರು ನಮ್ಮ ತಾಲೂಕಿನಲ್ಲಿ ನಾವೆಲ್ಲ ಕಡೆ ಗಮನಿಸಿದಾಗ ನಮ್ಮ ಗ್ರಾಮದಿಂದ ಉನ್ನತ ಸ್ಥಾನಕ್ಕೇರಿದಂಥ ವ್ಯಕ್ತಿಗಳು ಬಹಳ ಜನ ಅದಾರ. ನಮ್ಮ ಗ್ರಾಮ ರಾಯಬಾಗ್ ಕ್ಷೇತ್ರ, ರಾಯಬಾಗ್ ತಾಲೂಕಿನಲ್ಲಿ ಆಧ್ಯಾತ್ಮಿಕ, ಶೈಕ್ಷಣಿಕ, ಧಾರ್ಮಿಕ, ಕಲೆ, ಸಾಂಸ್ಕೃತಿಕ, ಕ್ರೀಡೆ ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಅಗ್ರಗಣ್ಯನಾಗಿ ಮೆರೆದರು. ಒಂದೊಂದು ಕ್ಷೇತ್ರದಲ್ಲಿ ಕೇವಲ ಒಂದೊಂದು ಗ್ರಾಮ ಒಂದೊಂದು ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿದರೆ ನಮ್ಮ ಗ್ರಾಮ ಎಲ್ಲ ಕ್ಷೇತ್ರಗಳಲ್ಲಿ ಮುನ್ನೆಲೆಗಿದೆ.
ಅತಿಥಿ ದೇವೋಭವ ಎಂಬಂತೆ ತಮ್ಮಲ್ಲಿ ಈ ಒಂದು ನಮ್ಮೂರ ಹಿರಿಯ ಪ್ರಾಥಮಿಕ ಶಾಲೆ ಮಂಟೂರ್ ಆವರಣದಲ್ಲಿ ಒಂದು ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂಥ ರಾಮಚಂದ್ರ ಯಲ್ಲಪ್ಪ ಉಪ್ಪಾರ್ ಅವರು ಎಲ್ಲ ಮಕ್ಕಳಿಗೆ ಈ ಒಂದು ಸಮವಸ್ತ್ರವನ್ನು ಕೊಡುವುದರ ಮೂಲಕ ನಮ್ಮ ಶಾಲೆಗೆ ಒಂದು ಹೆಮ್ಮೆಯನ್ನು ತಂದಿದ್ದಾರೆ.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶೋಭಾ ಮೆಗಾಡೆ ಹಾಗೂ ಸದಸ್ಯರುಗಳಾದ ಶಿವಾನಂದ್ ಪಾಟೀಲ್, ಯಲಗೌಡ ಪಾಟೀಲ್ ನೆರವೇರಿಸಿದ್ರು.
ಈ ಸಂದರ್ಭದಲ್ಲಿ ಕಾಮಂತ್ ಹುಕ್ಕೇರಿ, ಕೆಎಸ್ ಉಪ್ಪಾರ್, ಶಿವಾನಂದ್ ಅರಗಂಜಿ, ಸಿದ್ದರಾಮ್ ಬುರ್ಜಿ, ಸಂಜು ಮೆಗಾಡೆ, ಕುಮಾರ ಮೇತ್ರಿ, ಪ್ರಧಾನ ಗುರುಗಳು ಆರ್.ಕೆ. ಲಮಾಣಿ ಸ್ವಾಗತವನ್ನ ಕೋರಿದ್ರು. ಗ್ರಾಮದ ಗ್ರಾಮಸ್ಥರು ಮತ್ತು ಮುದ್ದು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.